ಅದೇ ಇವತ್ತು ಸೆಂಟ್ರಲ್ ಗವರ್ ಮಿನಿಸ್ಟರು ಎನ್ ಆರ್ ರಿವರು ಕೋಲಾರ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಏನು ಏನಂದರೆ ತಮಿಳುನಾಡುಗೆ ಹೋಗ್ತದೆ ಅದು ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ನೆಗೋಸಿಯೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಆಗಿತ್ತು ಕೋಲಾರ್ಸಲ್ಲಿ ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಿತ್ತು ಈಗ ಫೈನಲಲ್ಲಿ ಕೋರ್ಟ್ ಹೇಳಿದ್ದಾರೆ ಸೆಟ್ಮೆಂಟ್ ಮಾಡಿ ನಾನು ನಾವು ಅದಕ್ಕೆ ಟೈಮ್ ಫಿಕ್ಸ್ ಮಾಡಿತ್ತು ಹೋಗೋಣ ಬಟ್ ನನಗೆ ಮಧ್ಯರಾತ್ರಿ ಒಂದು ಮೆಸೇಜ್ ಬಂದಿದೆ ನಾವು ತಮಿಳ್ನಾಡು ರೀ ಸಪ್ರೇಟಾಗಿ ಮೀಟ್ ಮಾಡ್ತೀವಿ ಅಂತ ಹೇಳೋದು ಅಂತ ಇದ್ದೀವಿ ಇಷ್ಟೇ ಜನ ಕೂಡ ನನಗೆ ಗೊತ್ತಿಲ್ಲ ಬಟ್ ನಾನಂತೂ ಹೋಗ್ತಾ ಇದ್ದೀನಿ ಯಾಕಂದರೆ ಆಹ್ವಾನ ಬಂದ ನಾವು ತಿರಸ್ಕಾರ ಮಾಡುತ್ತಿಲ್ಲ ಅನ್ನೋ ದೃಷ್ಟಿಯಿಂದ ನಾವು ಇದ್ದೀನಿ ಹೋಗ್ಬಿಟ್ಟು ಹಾಗೆ ಬೇರೆ ಕಿಲೋಮೀಟರ್ ಸೆಸ್ನೂ ಕೂಡ ಸರ್ ಟೈಮ್ ಸಿಕ್ಕಿದ್ರೆ ಅವನು ಭೇಟಿ ಮಾಡ್ತೀನಿ ಸರ್ ನನ್ನ ಕಾಮಗಾರಿ ಹೇಳಿಲ್ಲ ಇಲ್ಲಿ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಆಗಿದ್ದಾರೆ ಅಂತ ಹೇಳಿ ವಿಚಾರ ಆಕ್ಸಿಡೆಂಟ್ ಅನ್ನೋದೇ ಇದು ಆಗ್ತದೆ ಮುಂಜಾಗ್ರತವಾಗಿ ಅಂಥ ಕ್ರಮವನ್ನು ಕೈಗೊಂಡಿ ದೈಲಿಗೆ ತೇಳ್ತಾ ಇದ್ರಿ ಸರ್ ಅದೇ ಇವತ್ತು ಸೆಂಟ್ರಲ್ ಗವರ್ಮಿನಿಸ್ಟರು ಕೋಲಾರ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಏನು ಏನಂದಿರು ತಮಿಳ್ನಾಡುಗೆ ಇರ್ತದೆ ಅದು ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ನೆಗೋಸಿಯೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಆಗಿದೆ ಮೂಲ ಡೇಟ್ ಮಿಸ್ ಆಗಿರ್ಬೋದು ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದು ಈಗ ಫೈನಲಲ್ಲಿ ಕೋರ್ಟ್ ಹೇಳಿದ್ದಾರೆ ಫೈನಲ್ ಸೆಟಲ್ಮೆಂಟ್ ಮಾಡಿ ನಾನು ನಾವು ಇದೆ ಅಂತ ಹೇಳಿದ್ದಾರೆ ಅದಕ್ಕಿಂತ ಟೈಮ್ ಫಿಕ್ಸ್ ಮಾಡಿತ್ತು ಹೋಗಿ ಬಟ್ ನನಗೆ ಮಧ್ಯರಾತ್ರಿ ಒಂದು ಮೆಸೇಜ್ ಬಂದಿದೆ ನಾವು ತಮಿಳ್ನಾಡು ಮೊದಲೇ ಸಪ್ರೇಟಾಗಿ ಮೀಟ್ ಮಾಡ್ತೀವಿ ಅಂತ ಹೇಳೋದು ಅಂತ ಇದೆ ಎಷ್ಟು ಜನ ಸುಳ್ಳು ನನಗೆ ಗೊತ್ತಿಲ್ಲ ಬಟ್ ನಾನಂತೂ ಇದ್ದೀನಿ ಅಂದರೆ ಆಹ್ವಾನ ಬಂದಿರೋದ್ರಿಂದ ನಾವು ತಿರಸ್ಕಾರ ಮಾಡುತ್ತೇಡ ಅನ್ನೋ ದೃಷ್ಟಿಯಿಂದ ನಾವು ಹೋಗ್ತಾ ಇದ್ದೀನಿ ಹೋಗ್ಬಿಟ್ಟು ಹಾಗೆ ಬೇರೆ ಕಿಲೋಮೀಟರ್ ಸೆಸ್ ಕೂಡ ಬರುತ್ತೆ ಫಾರೆಸ್ಟ್ ಇಲ್ಲ ಸರ್ ಟೈಮ್ ಸಿಕ್ಕಿದ್ರೆ ಅವನು ಭೇಟಿ ಮಾಡ್ತೀನಿ ಸರಿ ಸರ್ ನನ್ನ ಕಾಮಗಾರಿ ವೇಳೆ ಇಲ್ಲಿ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಡೆತ್ ಆಗಿದ್ದಾರೆ ಅಂತ ಹೇಳಿ ವಿಚಾರಿಸಿ ಅದಕ್ಕೆ ಇಂತಕ್ಕಿರೋ ಆಕ್ಸಿಡೆಂಟ್ ಅನ್ನೋದೇ ಇದು ಆಗ್ತದೆ ಮುಂಜಾಗ್ರತವಾಗಿ ಅಂತ ಕ್ರಮವನ್ನ ಕೈಗೊಳ್ಳುತ್ತದೆ